ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಅಂದರೆ ನಾಲ್ಕೂವರೆಯಿಂದ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ಊರಿಗೆ ಹೋಗ್ತಾ ಇರೋದು ಯಾರಿಗೂ ಹೇಳಿಲ್ಲ ಮನೆಯಲ್ಲಿ. ಸೊ ಹಾಗೆ ಅವ್ರಿಗೆ ಸರ್ಪ್ರೈಸ್ ಕೊಡೋಣ ಅಂತ ಊರಿಗೆ ಹೋಗ್ತಾ ಇದ್ದೀನಿ. So Bengaluru to Hubli. So ಇವತ್ತು ಟ್ರೈನಲ್ಲಿ ಏನಾದರೂ ಸ್ವಲ್ಪ ತಿನ್ಕೊಳ್ಳೋಕ್ಕೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಮಧ್ಯಾಹ್ನ ಊಟಕ್ಕೆ ಅಂದ್ಬಿಟ್ಟು ಅಡುಗೆ ಮಾಡಿಬಿಟ್ಟು ಹೋಗಬೇಕು ಅಂತ. ನನಗೆ ಟ್ರೈನಲ್ಲಿ ತಿನ್ನೋಕ್ಕಂದರೆ ಸೊ ನಾನು ಚೋಲೆ ಭಟೂರೆ ಮಾಡ್ತೀವಲ್ಲ, ಅದೇನಂತರ ದಪ್ಪ ಕಡಲೆಕಾಳು, ಅದ್ರ ಸ್ವಲ್ಪ
ಇದನ್ನು ಕುಕ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಇದನ್ನು ಕೋಸಂಬರಿ ರೀತಿಯಲ್ಲಿ
ಹಾಕೋಬೇಕಂದ್ಬಿಟ್ಟು ನಂತರ ನಾನಿಲ್ಲಿ
ನವಣೆಯನ್ನು ನೆನೆ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಬಟಾಣಿ ಕಾಳು ಕೂಡ ಇಲ್ಲಿ ರಾತ್ರಿ ನೆನೆ ಇಟ್ಟಿದ್ದೆ. ಸೊ ಇದ್ರದ್ದು ಸ್ವಲ್ಪ ಉಪ್ಪಿಟ್ಟು ರೀತಿಯಲ್ಲಿ ಕಿಚಡಿ ಮಾಡ್ತೀವಲ್ಲ, ಆ ರೀತಿಲಿ ಮಾಡ್ಕೋಬೇಕು ಅಂದ್ಬಿಟ್ಟು ನನಗೆ.
ಮಗನಿಗೆ ಬಂದ್ಬಿಟ್ಟು ಚಿತ್ರಾನ್ನ ಮಾಡಬೇಕು. ರೈಸ್ ಇಲ್ಲಿ ಕುಕ್ ಆಗ್ತಾ ಇದೆ, ಅವನಿಗೆ ಚಿತ್ರಾನ್ನ. ನಂತರ ನಮ್ಮ ಮನೆಯವ್ರಿಗೆ ಚಪಾತಿ ಒಂದು ಮಾಡಿದರೆ ಸಾಕು ಅಂತ, ಯಾಕೆ ಸಾಂಬಾರು ರಾತ್ರಿ ಜಾಸ್ತಿ ಮಾಡಿದ್ದೆ, ಹಾಗಾಗಿ ರೈಸು ಚಪಾತಿ ಇದ್ದರೆ ಅವರು ಮೊಟ್ಟೆ ಹಾಕ್ಕೊಂಡು ತಿನ್ಕೋತಾರೆ ಅಂದ್ಬಿಟ್ಟು ಒನ್ ಡೇಗೆ ಮಾತ್ರ. ಮತ್ತು ನಾಳಿಂದ ಅವರು ರೂಟೀನು ಹೋಟೆಲಲ್ಲೇ ತಿನ್ನೋದು. ಇವತ್ತೊಂದು ದಿನಕ್ಕೆ ಅಡುಗೆ ಮಾಡಬೇಕಂತ ಅಷ್ಟೇ. ಈಗ ಬೇಗ ಬೇಗ ಮೊದಲಿಗೆ ಕುಸ್ಲಕ್ಕಿ ತುಂಬ ಹೊತ್ತಾಗುತ್ತೆ ಅದು ಕುಕ್ ಮಾಡೋದು, ಹಾಗಾಗಿ ಅದನ್ನೇ ಕುಕ್ ಮಾಡಿಬಿಡ್ತೀನಿ. ಇದೇ ಫಸ್ಟ್ ಟೈಮು ಮನೆಯಲ್ಲಿ ಹೇಳಲಾರ್ದೆ ನಾನು ಹೋಗ್ತಾ ಇರೋದಂದರೆ. ಸೊ ನೋಡೋಣ ಯಾವ ರೀತಿ ಅವರು ಶಾಕ್ ಆಗ್ತಾ ಯಾವ ಯಾವ ರೀತಿ ಅವ್ರು ಶಾಕ್ ಆಗ್ತಾರೆ ಏನು ಅಂತ. ಸೊ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ವಿಡಿಯೋನ ಎಲ್ಲ ಸ್ಕಿಪ್ ಮಾಡಿದ್ರೆ ಪೂರ್ತಿ.
ಫ್ರೆಂಡ್ಸ್, ಮೊದಲಿಗೆ ನಾನಿಲ್ಲಿ ಎಣ್ಣೆಯನ್ನು ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಎಣ್ಣೆಯಲ್ಲಿ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆಯನ್ನು ಸೇರಿಸ್ಕೊಡ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನಿಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ ಕೂಡ ಸೇರಿಸ್ಕೊತಾ ಇದ್ದೀನಿ. ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಸಿ ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ನಂತರ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನು ಕೂಡ ಇಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನಾವು ಹಾಗೆ ಕುಸಕ್ಕಿ ಅಥವಾ ಏನಂತೀವಿ ಅದಕ್ಕೆ, ನವಣಿ ನವಣಿ ಆ್ಯಕ್ಚುಲಿ ನಾನು ಹಾಕಿದ್ದೀನಿ ನೆನೆ. ನವಣಿಯನ್ನು ನಾವು ಹಾಗೆ ಕುಕ್ ಮಾಡಿದರೆ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಈ ರೀತಿ ಪಲಾವ್ ರೀತಿಯಲ್ಲೋ ಅಥವಾ ಉಪ್ಪಿಟ್ಟು ರೀತಿಯಲ್ಲಿ ಮಾಡಿದರೆ ತುಂಬಾ ಟೇಸ್ಟಿಯಾಗಿ ಅನಿಸುತ್ತೆ. ನಂತರ ಒಂದು ಮೀಡಿಯಮ್ ಸೈಜು ಟೊಮೆಟೊನ ಹಾಕಿ ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿಯನ್ನು ಪೇಸ್ಟ್ ಮಾಡಿ ಸೇರಿಸ್ಕೊಂಡು ಅರಿಶಿನವನ್ನು ಕೂಡ ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಆವಾಗಿಂದ ನಾನು ಕುಸ್ಲಕ್ಕಿ ಅಂತ ಅಂದ್ಬಿಟ್ಟಿದ್ದೀನಿ, ಸೊ ಸಾರಿ. ಇದು ನವಣಿ. ನವಣಿ ಅಕ್ಕಿ ಪಿ ಸಿ ಒ ಡಿ ಪ್ರಾಬ್ಲಮ್ಗೆ ತುಂಬಾ ಒಳ್ಳೆಯದು, ಡಯಟ್ ಮಾಡೋರಿಗೆ ಅಂದ್ಬಿಟ್ಟು ನಾನಿವತ್ತು ಅದರದ್ದೇ ಒಂದು ಪಲಾವು ಅಲ್ಲ, ಅದರ ಉಪ್ಪಿಟ್ಟು ರೀತಿಯಲ್ಲಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಕಾಳು ಹಾಕಿದರೆ ಟೇಸ್ಟ್ ಅನಿಸುತ್ತೆ ಅಂದ್ಬಿಟ್ಟು. ಈಗ ನಾವು ಯಾವುದು ಕಪ್ಲಿಂದ ನಾವು ನವಣಿಯನ್ನು ತೊಗೊಂಡಿರ್ತೀವಲ್ಲ, ಅದೇ ಕಪ್ಲಿಂದ ನಾಲ್ಕರಷ್ಟು ನೀರನ್ನು ಸೇರಿಸ್ಕೋಬೇಕು. ನಾನಿಲ್ಲಿ ಎರಡು ಗ್ಲಾಸ್ ಆಗೋಷ್ಟು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ನಾನಿಲ್ಲಿ ಒಂದು ನಾಲ್ಕು ವಿಸಿಲನ್ನು ಕುಕ್ ಮಾಡ್ಕೊಂಡಿದ್ದೀನಿ. ಇದು ಬೇಗ ಕುಕ್ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ತಿಳಿ ತಿಳಿ ಅನ್ನಿಸ್ತಾ ಇರ್ಬೋದು. ಆದರೆ ನಾನು ಟ್ರೈನಲ್ಲಿ ತಿನ್ನೋವರೆಗೂ ಅಂದರೆ ತಣ್ಣಗಾಗ್ಬಿಡುತ್ತಲ್ವ, ಗಟ್ಟಿಯಾಗುತ್ತೆ. ಹಾಗಾಗಿ ಸ್ವಲ್ಪನೇ ನೀರು ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ಚಿತ್ರಾನ್ನ ಕೂಡ ಮುಗಿಸ್ಕೊಂಡು ರೆಡಿ ಕೂಡ ಆಗಿದ್ದೀನಿ.
ಫ್ರೆಂಡ್ಸ್, ಒಂದು ಆರೂವರೆ ಆಯಿತು. ಸೊ ಮನೆ ಈಗ ಬಿಡ್ತಾ ಇದ್ದೀವಿ.
ಸೊ ಟ್ರೈನ್ ಇರೋದು ಒಂದು ಎಂಟು ನಲ್ವತ್ತಕ್ಕೆ. ಸೊ ಇಲ್ಲಿಂದ ದೂರ ಆಗುತ್ತೆ ನಮಗೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ಆರೂವರೆ ಅಂದರೆ. ನಾವು ಇದು ಟಿಕೆಟ್ ಮೆಟ್ರೋ ಟಿಕೆಟ್ ತಗೋದ್ರಲ್ಲಿ ಐದು ನಿಮಿಷದಲ್ಲಿ ಏನೇನು ಒಂದು ಸೆಕೆಂಡಲ್ಲಿ ಸೊ ಸ್ವಲ್ಪ ಟ್ರೈನ್ ಮಿಸ್ ಆಯಿತು ಮೆಟ್ರೋದು. ಹಾಗಾಗಿ ಮತ್ತೆ ಹದಿನೈದು ನಿಮಿಷ ವೇಟ್ ಮಾಡ್ತಾ ಇದ್ದೀವಿ. ಬಂದ ಸುಮ್ಮನೆ ಇರ್ತೀವಿ ಅಮ್ಮ ಮಗನೇ. ಕೇವಲ ಒಂದೇ ಒಂದು ಸೆಕೆಂಡ್ ಜಸ್ಟ್ ಸ್ಟೆಪ್ ಹತ್ತದ್ರಲ್ಲೇ ಇದು ಮೂವ್ ಆಗಿಬಿಡ್ತು. ಟ್ರಾಫಿಕಲ್ಲಿ ಸ್ವಲ್ಪ ಲೇಟ್ ಆಯಿತು. ಸೊ ಲೇಟ್ ಆಯಿತು, ಆದರೆ ಮೆಟ್ರೋ ಲೇಟಾಗಿ ಸಿಕ್ತಂದ್ಬಿಟ್ಟು ಟೇಷನು. ಸೊ ಟೈಮ್ ಆಗಿದೆ, ಒಟ್ಟಿನಲ್ಲಿ ಟೇಷನ್ ಬಂದಿದ್ದೀವಿ ಇಲ್ಲಿ. ಬಟ್ ನಾವು ಪ್ಲ್ಯಾಟ್ಫಾರ್ಮ್ಗೆ ಹೋಗೋದ್ರಲ್ಲಿ ಟ್ರೈನ್ ಸಿಕ್ಕರೆ ಬೆಸ್ಟು. ಫ್ರೆಂಡ್ಸ್, ಕೇವಲ ಹತ್ತೇ ಹತ್ತು ನಿಮಿಷ ಇರೋದು. ಸೊ ಅಂತೂ ಇಂತೂ ಸ್ಟೇಷನ್ಗೆ ಬಂದು ಪ್ಲ್ಯಾಟ್ಫಾರ್ಮ್ ಬಂದು ನಿಂತಿದ್ದೀವಿ. ಇನ್ನು ಟ್ರೈನ್ ಬಂದಿಲ್ಲ. ಸೊ ನಲ್ಲಕ್ಕೆ ಅನ್ಬೋದು. ಸೊ ಎಲ್ಲಿ ಮಿಸ್ ಆಗುತ್ತೆ ಅಂತ ಮೈ ಟ್ರೈನ್ ಆ್ಯಪಲ್ಲಿ ನಾನು ನೋಡ್ತಾ ಇದ್ದೆ. ಕೆಂಗೇರಿಗೆ ಬಂದಿತ್ತು. ಇನ್ನೇನು ಸ್ವಲ್ಪ ಹೊತ್ತು ಮಿಸ್ ಆದರೆ ಮುಗೀತು ಅಂದ್ಕೊಂಡೆ ಕತೆ. ಬಟ್ ಅಂತೂ ಇಂತೂ ಬಂದ್ವಿ. ಇನ್ನು ಟ್ರೈನ್ ಬಂದಿಲ್ಲ, ಇನ್ನೊಂದು ಐದು ನಿಮಿಷದಲ್ಲಿ ಟ್ರೈನ್ ಬಂದ್ಬಿಡುತ್ತೆ. ಫ್ರೆಂಡ್ಸ್, ಅಂತ ಇಂತೂ ಹುಬ್ಳಿಗೆ ಬಂದು ಟಚ್ ಮಾಡಿದ್ವಿ. ಸೊ ಐದೂವರೆ ಅಂದರೆ ಹುಬ್ಳಿಗೆ ಟಚ್ ಮಾಡಿದ್ವಿ. ಈಗ ಮನೆಗೆ ಹೋಗ್ಬೇಕು. ಮೇಲೆ ಮೇಲೆ ಕಾಲ್ ಮಾಡ್ತಾ ಇದ್ರೆ ಎಲ್ಲರೂ ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯಾ ಅಂದ್ಬಿಟ್ಟು. ಸೊ ನಾನು ಯಾರಿಗೂ ಹೇಳಿಲ್ಲ. ಸೊ ಎಲ್ಲರೂ ಕಾಲ್ ಮಾಡಿದಾಗ ನಾನು ಶುಕ್ರವಾರ ಬರ್ತೀನಿ ಶುಕ್ರವಾರ ಬರ್ತೀನಿ ಅಂತಲೇ ಹೇಳ್ತಾ ಇದ್ದೆ. ಸೊ ಹಾಗಾಗಿ ಹೋಗ್ತೀನಿ. ನಮ್ಮ ಅಣ್ಣ ನಮ್ಮ ಅತ್ತೆ ಮನೇಲಿ ಅವರೇ. ಸೊ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಗೊತ್ತಿಲ್ಲ. ಸೊ ಒಂದ್ಸತಿ ಫಸ್ಟ್ ಟೈಮ್ ಈ ರೀತಿ ನಾನು ವಿಡಿಯೋ ಮಾಡ್ತಾ ಇರೋದು. ಸೊ ವಿಡಿಯೋನ ಫುಲ್ ನೋಡಿ. ಫ್ರೆಂಡ್ಸ್, ಆಟೋ ತೊಗೊಂಡು ಮನೆಗೆ ಹೋಗ್ತಾ ಇದ್ವಿ. ಸೊ ಅಂದರೆ ಸ್ಟೇಷನ್ಗೆ ಮನೆಗೆ ದೂರ ಇದೆ. ಸ್ವಲ್ಪ ಅಣ್ಣಗೆ ಫೋನ್ ಮಾಡಿದ್ರೆ ಅಣ್ಣನೇ ಬರ್ತಿದ್ದ. ಸೊ ಅವನು ಸ್ವಲ್ಪ ಹತ್ಕೊಂಡು ಹೋಗಂದ್ಬಿಟ್ಟು ಅವನಿಗೆ ನಾನು ಕರೀಲಿಲ್ಲ, ಅವನು ಮನೇಲಿದ್ದಾನೆ ಅಂತ ಅದಕ್ಕೆ ಹೇಳಿದ್ರು. ಹಾಗಾಗಿ ನಾನೇ ಹೋಗ್ತಾ ಇದ್ದೀನಿ. ನೋಡೋಣ ಯಾವ ರೀತಿ ಇದೆ ಏನೋ ಗೊತ್ತಿಲ್ಲ. ಫಸ್ಟ್ ಟೈಮ್ ಎಲ್ಲ ಮೇಡಮ್ ಬೈದ್ಬಿಡ್ತಾನೆ ಅನ್ನೋದು ಒಂದು ಭಯ ಆಗ್ತಾ ಇದೆ. ಸೊ ಹಾಗೇನು ಭಯ ಇಲ್ಲ.
ಅಂತೂ ಇಂತೂ ಅಮ್ಮನ ಮನೆಗೆ ಬರೋದ್ರಲ್ಲೇ ಎಲ್ಲರೂ ಖಾಲಿ ಆಗಿಬಿಟ್ಟಿದ್ರು. ಅಂದರೆ ಎಲ್ಲರೂ ಅಣ್ಣ ಕೂಡ ಔಟ್ಸೈಡ್ ಹೋಗಿದ್ರು, ಹುಡುಗರು ಕೂಡ ಎಲ್ಲ ಹೊರಗಡೆ ಆಟಾಡಕ್ಕೆ ಹೋಗಿದ್ರಂತೆ. ಸೊ ನಮ್ಮ ಅತ್ತಿಗೆ ಒಬ್ಬರೇ ಕೆಲಸ ಮಾಡ್ತಾ ಕೂತ್ಕೊಂಡಿದ್ರು. ಅವ್ರು ಫುಲ್ ಶಾಕ್ ಆದರು. ಸೊ ಹೇಳೇ ಇಲ್ಲ ಅಲ್ವಾ ನೀವು ಹಾಗೆ ಬಂದಿದ್ದೀರಾ, ಇಷ್ಟು ಕಾಲ್ ಮಾಡಿದ್ವಿ, ಮತ್ತು ಟ್ರೈನ್ದು ಸೌಂಡ್ ಬರಿಲ್ಲ, ಅದು ಇದು ಅಂತ ಮಾತಾಡ್ತಾ ಇದ್ವಿ. ಸೊ ಯಾಕೋ ಗೊತ್ತಿಲ್ಲ.
ಸೊ ಎಲ್ಲರೂ ಇಲ್ಲಿ ಮನೇಲಿ ಇರ್ತಾರಂತ ಅನ್ಕೊಂಡ್ ಬಂದೆ. ಫೋನ್ ಮಾಡಿದಾಗ ಕೂಡ ಅಣ್ಣನೂ ಇಲ್ಲೇ ಇದ್ದ, ಬಟ್ ಅವನು ಸ್ವಲ್ಪ ಕೆಲಸ ಇದೆ ಅಂತ ಹೊರಗೆ ಹೋದ್ರಂತೆ. ಹಾಗಾಗಿ ಅದಕ್ಕೆ ಒಬ್ರು ಇದ್ದಾರೆ. ಸೊ ಎಲ್ಲರೂ ಇಲ್ಲಿ ನಮ್ಮ ಅಕ್ಕನ ಮನೆ ಇದೆ ಇನ್ನೊಂದು. ನಮ್ಮ ಅಕ್ಕನ ಮನೆಯಲ್ಲಿ ಹುಡುಗರು ಅಕ್ಕ ಎಲ್ಲರೂ ಇದ್ದಾರೆ. ಸೊ ಅಲ್ಲಿ ಹೋಗಿ ನೋಡ್ತೀನಿ, ಅಲ್ಲೂ ಇದಾರೋ ಏನಿಲ್ವೋ ಗೊತ್ತಿಲ್ಲ. ಸೊ ಹೋಗೋಣ ಒಂದ್ಸತಿ ಹೋಗ್ಬಿಟ್ಟು ನೋಡೋಣ. ನಾ ಅನ್ಕೊಂಡ್ ಬಂದೆ ಎಲ್ಲರೂ ಇರ್ತಾರೆ ಹಂಗೆ ಹಿಂಗೆ ಅಂದ್ಬಿಟ್ಟು, ಯಾರು ಇಲ್ಲ. ನಮ್ಮ ಅತ್ತಿಗೆ ಒಬ್ರೇ ಪಾಪ ಒಬ್ರೇ ಕೂತ್ಕೊಂಡವ್ರೆ. ಸೊ ಈಗ ಅಕ್ಕನ ಮನೆಗೆ ಹೋಗೋಣ.
ಏ ಕರಿಬಂಡಿ ನಾ ಇಲೋಜಿ ಇಲೋಜಿ ಈ ಸ್ಲ್ಯಾಬ್ ಮೇಲೆ ಯಾರು ಸದಿಕ್ಲೇನಿ ಮಧ್ಯಾಹ್ನ ಅಡಕ್ ವಾರ ಬರ್ಬಿಡ್ಲಪ್ಪ, ಅಗ್ನಿ ಹೇಳ್ಕೊಂಡ್ ಹೋಗೋಣ.
ಹಾ
ಹಂಗಂದ್ರೆ ಈಗ ಶಿಲೋತಿ ಕೇಳಿದಾಗ ಹನ್ನೆರಡು ಗಂಟೆ ಮೇಲೆ
ಇಲ್ಲ, ಹಲೋ,
ನನಗ ಗೊತ್ತಿಲ್ಲ.
ಅವ್ರಿಗೂ ಗೊತ್ತಿಲ್ಲ ಆಕ್ಚುಲಿ.
ಸರ್ಪ್ರೈಸ್
ನನ್ನ ಮಗ ವಿಲ್ಲು ಶದ್ದು ಮಿಸ್ ಶದ್ದುನಲ್ಲೇ ಆಗ ಕೊನದ, ಈಗ ನೋಡಿ ಸುಮ್ಮನಾಗದಾನೆ. ಯಾಕೋ ಕಾಕಾರ ಫುಲ್. ಏಯ್ ಸಾಕ್ ಬಿಡ್ರೋ, ಇನ್ನು ಒಂದ್ ವಾರ ಇರ್ತಾನೆ ಇಲ್ಲಿ. ಎಷ್ಟು ಹೋಮ ಕೊಟ್ರು ನೀವು ಅವನಿಗೆ? ಶದ್ದು ಶದ್ವಿನ ನನ್ ಮಗ ಯಾರನ್ನು ಕೇಳಿಲ್ಲ ನಿಜ ಹೇಳ್ಬೇಕಂದ್ರ. ಫಸ್ಟ್ ಕೇಳಿದ್ದೆ ಶದ್ದು ವಿಲ್ಲುನ.
ಇವರ ಹುಡುಗರು ಹುಡುಗರು
ವಯಸ್ಸು
ಏ ಏನ್ ಇದು ನಾಳೆ ಇದು ಬಂದಲ್ಲಿ
ಅದೇನ ಇಲ್ಲ, ಒಂದೇ ಭಾರತ ಟ್ರೈನ್ ಇರ್ಲಿಲ್ಲ ನಮ್ಗ, ಫುಲ್ ಹೈ. ನೀ ಬೆಳಗ್ಗೆನ ಕುತ್ಕೊಂಡಿದ್ದೆ ನಾವ.
ಮತ್ತೆ ಅಲ್ಲ, ನಾನು ಸಂಜೆಗೆ ಬರ್ತೀನಂತ ಅಂದಿ.
ಆ ನಾವು ಹೇಳಲಾರ್ದಾಗ ಬಂದೀವಿ, ನೀವು ಮನ್ಯಾಗ ಅದೇ ಅಂತೀರಿ ಬಂದೀವಿ ನಾವ. ನೀ ಮನ್ಯಾಗ
ಇಲ್ಲಂದ್ರ ಅಲ್ಲೇ ಸ್ಟೇಷನ್ ಇರ್ತಿದ್ರು ಅವ್ರು.
ಸ್ಟೇಷನ್ ನಿಜ ಅಲ್ಲ. ನಾನು ಆಕ್ಚುಲಿ ಅವ್ನ ಜೊತೆ ಬಂದ್ರನ ನೋಡಿ ಎಲ್ಲ ಹತ್ತಿದ್ದು ನೋಡಿ ಒಂದೇ ಸತಿ.
ಫ್ರೆಂಡ್ಸ್, ನೆಕ್ಸ್ಟ್ ಡೇ ವಿಡಿಯೋ ಕೂಡ ನಾನು ಇದರಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಅಣ್ಣನ ಮಗನ ಮದುವೆ ಇದೆ ಅನ್ನೋ ಕಾರಣಕ್ಕೆ ನಾನು ಬೆಂಗಳೂರಿಂದ ಹುಬ್ಳಿಗೆ ಬಂದಿದ್ದು. ಹಾಗಾಗಿ ಇವತ್ತು ನಮ್ಮ ಅಣ್ಣನ ಮನೆಗೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಅಣ್ಣನ ಮಗಂದು ಮದುವೆ ಇವತ್ತು ಮೆಹಂದಿ ಶಾಸ್ತ್ರ, ಸಿಂಪಲ್ ಆಗಿ ನಾವು ಮೆಹಂದಿ ಶಾಸ್ತ್ರವನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದೀವಿ.
ಏ ಮನಿ ಬಂದಿರಿ ಅಲ್ಲಿ ಯಾಕೆ ಕುಂದಿರ್ತಿ?
ಇವತ್ತು ನಾನು ಮೂರು ಮೂರು ವರ್ಷ ಅಲ್ಲ, ನಾಲ್ಕು ವರ್ಷ ಹತ್ತತ್ರನೇ ಆಯ್ತು. ಸೊ ನಮ್ಮ ಊರಿಗೆ ಹೋಗ್ಬಿಟ್ಟು, ಸೊ ಇವತ್ತು ನಮ್ಮ ಊರಿಗೆ ಹೋಗ್ತಾ ಇದೀವಿ. ಸೊ ಇವತ್ತು ಕೂಡ ಅಷ್ಟೇ, ನಾನು ಯಾರಿಗೂ ಹೇಳಿಲ್ಲ. <laughs> ನನ್ನ ಒಳ ನಗ್ತಾ ಇದ್ದಾನೆ, <laughs> ನಾನು ಮಾತಾಡಿದ್ರೆ ನಗ್ತಾ ಇದ್ದೀನಿ ಮಗನೇ. ಸೊ ನಾನು ಕೂಡ ಇವತ್ತು ಯಾರಿಗೂ ಹೇಳಿಲ್ಲ, ಅಮ್ಮನ್ ಕೂಡ ಹೇಳಿಲ್ಲ, ನಮ್ಮ ಮಮ್ಮಿಗೂ ಕೂಡ. ಸೊ ನಾನು ಶುಕ್ರವಾರ ಮದ್ವೆ ದಿನಾನೇ ಅರ್ಶಿನ ದಿನ ಇರ್ತಲ್ಲ, ಅವಾಗೇ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ನೋಡೋಣ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಗೊತ್ತಿಲ್ಲ. ಸೊ ಫಸ್ಟ್ ಟೈಮು ನನ್ನ ಯೂಟ್ಯೂಬ್ ಚಾನಲಲ್ಲಿ ಈ ರೀತಿಯಾಗಿರೋಂಥ ಒಂದು ವಿಡಿಯೋನ ಮಾಡ್ತಾ ಇರೋದು. ಸೊ ಯಾವ ರೀತಿ ಆಗುತ್ತೆ ಯಾವ ರೀತಿ ಇಲ್ಲ ಪ್ರತಿಯೊಂದು ಕೂಡ ಶೇರ್ ಮಾಡ್ತೀನಿ. ಇನ್ನೊಂದು ಏನಪ್ಪಾ ಅಂದ್ರೆ, ನಮ್ಮ ಉತ್ತರ ಕರ್ನಾಟಕ ಕಡೆಯಲ್ಲಿ ಹಾಗೆ ನಮ್ಮ ಹಳ್ಳಿ ಕಡೆಯಲ್ಲಿ ಯಾವ ರೀತಿ ಮದುವೆ ಮಾಡ್ತಾರಲ್ಲ, ಪ್ರತಿಯೊಂದು ಅರ್ಶಿನ ಶಾಸ್ತ್ರ ಆಯ್ತು, ಬಳೆ ಶಾಸ್ತ್ರ ಆಯ್ತು, ಪ್ರತಿಯೊಂದು ಕೂಡ ವಿಡಿಯೋನ ನಾನು ಶೇರ್ ಮಾಡ್ತಾ ಇರ್ತೀನಿ. ಸೊ ವಿಡಿಯೋನ ಎಲ್ಲ ಸ್ಕಿಪ್ ಮಾಡಿ.
ಸ್ವಾಗತ ಸುಸ್ವಾಗತ. ಚಲೋ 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 ಚಲೋ. Welcome. ಏ ಬರ್ರಿ ಬೀಗ್ರ, ನಮ್ ನಮ್ ಬೀಗ್ರ ನೋಡಿ. ಬಾರೋ.
ನಿನ್ ರಾತ್ರಿನ ಬಂದ್
ಹೌದಾ?
ನಾನು ಆರಾಮಿಂದ
ಹ್ಞೂ ಆರಾಮ.
ಫ್ರೆಂಡ್ಸ್, ವಿಡಿಯೋ ಅಷ್ಟು ನನಗೆ ನೀಟಾಗಿ ಮಾಡೋಕ್ಕಾಗಲಿಲ್ಲ. ಸೊ ಕ್ಯಾಮ್ರಾ ಒಬ್ರ ಕೈಯಾಗ ಕೊಟ್ಟಿದ್ದೆ, ಹಾಗೆ ಹೇಳಿದ್ದೆ ನಾನು ವಿಡಿಯೋನ ಶೂಟ್ ಮಾಡಿ ಅಂದ್ಬಿಟ್ಟು. ಸೊ ಇನ್ನೊಂದೇನಪ್ಪ ಅಂದರೆ, ನಮ್ಮಮ್ಮ ಮನೆ ದಾರಿಯೊಳಗೆ ನಮ್ಮ ಹಳೆ ಸಿಕ್ಬಿಟ್ಟ. ಹಳೆನ ಮಾತಾಡೋ ಸೌಂಡಲ್ಲಿ ಎಲ್ಲರೂ ಒಳಗಿದ್ದವರೆಲ್ಲ ಹೊರಗೆ ಬಂದುಬಿಟ್ಟು ನೋಡ್ತಾ ಇದ್ರು. ಹಾಗಾಗಿ ನಮ್ಮ ಅಮ್ಮನಿಗೆ ನಾನು ಸರ್ಪ್ರೈಸ್ ಕೊಡೋಕ್ಕಾಗಲಿಲ್ಲ. ಒಂದು ರೀತಿ ಅಮ್ಮ ಖುಷಿಪಟ್ಟರು, ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡಿದರು. ತುಂಬ ವಿಡಿಯೋ ಜಾಸ್ತಿ ನನಗೆ ಶೂಟ್ ಮಾಡೋಕ್ಕಾಗಲಿಲ್ಲ. ವಿಡಿಯೋ ಇನ್ನೊಬ್ಬರ ಕೈಗೆ ನಾನು ಮಾಡೋಕೆ ಕೊಟ್ಟಿದ್ದೆ, ಅದು ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅವರು ಪಾಪ ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾ ಇರೋದು ಅಂತಂದರು. ಹಾಗಾಗಿ ಕಟ್ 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 ಅಂತ ಆಯಿತು. ನಂತರ ನಾವು ಏನೋ ಫಂಕ್ಷನ್ ಮಾಡೋಕ್ಕಿಂತ
ಫ್ರೆಂಡ್ಸ್ ಇದು
ಹಾ ಸ್ಟೇಟಸ್ ಅಲ್ಲ ನಾನು ಯೂಟ್ಯೂಬ್ಗೆ. ನಂತರ ನಾವು ಏನೋ ಫಂಕ್ಷನ್ ಮಾಡೋಕ್ಕಿಂತ ಮುಂಚೆ ಹಿರಿಯರಿಗೆ ಲೋಬಾನ್ ಅಂತ ಹಾಕ್ತೀವಿ. ನಮ್ಮ ಮನೇಲಿ ಯಾರೆಲ್ಲ ಡೆತ್ತಾಗಿರ್ತಾರಲ್ಲ ಅವ್ರದ್ದೆಲ್ಲರದ್ದು ನಾವು ಬೆಳ್ಳಿ ಮೂರ್ತಿಯನ್ನು ಮಾಡಿ ಇಟ್ಟಿರ್ತೀವಿ ಈ ರೀತಿಯಾಗಿ. ಆ ಬೆಳ್ಳಿ ಮೂರ್ತಿಗೆ ಪೂಜೆಯನ್ನು ಮಾಡಿ ನಂತರ ನಾವು ಮೆಹಂದಿ ಶಾಸ್ತ್ರವನ್ನು ಮಾಡೋದು. ಅಲ್ಲಿವರೆಗೂ ಯಾವುದೇ ಪ್ರೋಗ್ರಾಮ್ ನಮ್ಮ ಮನೆಯಲ್ಲಿ ಮಾಡೋದಿಲ್ಲ. ಸೊ ನಮ್ಮ ಮನೆಯಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ಕುಟುಂಬ ನಮ್ಮದು, ಹಾಗಾಗಿ ಕೌಂಟ್ ಮಾಡೋಕ್ಕಾಗೋದಿಲ್ಲ. ಅಷ್ಟು ಕುಟುಂಬದವ್ರದ್ದು ಎಲ್ಲರದ್ದು ಮೂರ್ತಿಯನ್ನು ಇಟ್ಬಿಟ್ಟು ಪೂಜೆನ ಮಾಡಿದ್ರು. ಗ್ಲಾಸ್ನಾಗ ಹಾಕ್ಬೇಕಂತ.
ಆ ಬಕೆಟ್ನ ಬಾಯಿ ಆತು ಲೇವನ.
ಏನು ಅಷ್ಟು ಹಾಕ್ಬೇಕನಕಿ ನನಗಲ್ಲ. ಏ ಇಷ್ಟೇ
ಎಲ್ಲಡೆ ಎಲ್ಲಡೆ ಸಂಧಿ ಹೋಗ್ಬಾಕತ್ತಾರ.
ಇಲ್ಲಿ ಇಡು.
ಹಂಗಲ್ಲ.
ಹೌದಾ?
ಹಂಗ ಮಮ್ಮಿ ಮಾಡೈತೆ ತಗೋಲಿಪ್ಪ.
ಹಾ,
ಆಂಟಿ ತಡಿ ಒಂದಿಟ್ಟ.
ನೀ ಏನ್ ಮಾಡ್ಬೇಡ, ಮಣ್ಣು ಹಾಕಿ ಊರ್ ಬಿಡ್ರಿ ನಮ್ಮಿ. ಏ, ನೀವ್ ಯಾರು ಮಾಡೋದ್ ಬೇಡ, ನಾ ಒಬ್ಬ ಮಾಡ್ತೀನಿ. ಹಾ, ಇಷ್ಟ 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 ಇಷ್ಟ.
ಏ ಯಾಕ?
ಹರ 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 ಮಹಾದೇವ.
ಹ್ಞೂ ಬರಾತದ.
ಯಾರು ಬರ್ತಾನಂತ?
ಹಂಗ ಇದು ಯೂಟ್ಯೂಬ್ ಯೂಟ್ಯೂಬ್ನ್ಯಾಗ ನಂದ್ ಹಾಕ್ತೀನಿ ಗೀತಾ, ಯೂಟ್ಯೂಬ್ನ್ಯಾಗ ನಂದ್ ಹಾಕಿ.
ಬೊಮ್ಮನ ಕೈಗೆ ಹಚ್ಕೋಬಾರ್ದು.
ನಾನು ಮಳೆಯಾರ ಮನೆಗೆ ಹೋಗಿದ್ವಿ. ಅವ್ವ ಕಾವೇರಿನ ಬಂದಾವ.
ಏ ದೂರ ಸರ್ದ ಎಲ್ಲಾರು ಬರತ್ತ ತಗೋತೀನಿ, ದೂರ ಸರ್ದ ಎಲ್ಲಾರು ಬರತ್ತ ತಗೋ.
ಹ್ಮ್ ಹ್ಮ್
ಬಾಲೆ.
ಕಾವೇರಿ ನನ್ ಒಂದ್ ಕೈ ತೆಗೆದು ಹೋಗ್ರಿ.
ಲಕ್ಷ್ಮಿ ಮಗನ ಕರ್ಕೊಂಡು ಟೆನ್ಷನ್ ತಗೋಬೇಡಿ ಅಂತ ಸಿಕ್ಕ ಇಲ್ಲಿ.
ಅಯ್ಯೋ, ನಾ ಎಂತ ಹಚ್ಚಿ ನೋಡಿ ಈ ಕೈಲಿಂದ ಮೊದ್ಲು ಫಿಂಗರ್ ಫಿಲ್ ಮಾಡ್ಕೊಂಡು.
ನೀ ಮತ್ತೆ ಅಂದ್ರೆ ಮತ್ತೆ ಅಕ್ಕಿಗೆ ಕರಿತೀಯಪ್ಪ ನೀ.
ಹಿಂಗ
ಪಾಪ ಅದು ಮೊದಲ
ಏ ಬಿಡಕತ್ತೆ ಆತಗೆ.
ನಿಂಗೆ ಹಾಕದ್ ನೋಡವ ಬೇಡಪ್ಪ ಹಾಳ.
ಏ ನಮ್ ಶ್ರದ್ಧಾ ಚಂದ ಡಿಸೈನ್ ತೆಗ್ದ ತೋರಿಸಿ, ಮೆಹಂದಿ ತೋರಿಸ್ರಿ ಬೇಗ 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 ಬೇಗ. ಎಷ್ಟು ಚೆನ್ನಾಗಿ ತೋರಿಸಿ ನೋಡು.
ತೋರ್ಸ ಕೈ ಹಿಡಿದು.
ಏ ಸರಿ ಲೇ ಶ್ರದ್ಧಾ.
ಅಲ್ಲ, ಇಟ್ಟು ಮಂದಿ ಬಿಟ್ಟು ಅವ್ನಿಗೆ ಅಕ್ಕಿ ಕೈಲಿ ತೆಗೆಸ್ಕೊಳಕತ್ತ ನೀನು.
Wow super.
ದೀಪ ಇದು ಬರತ್ ನಂಗೆ
ಶ್ರದ್ಧು ನೀ ಮಲ್ಕೊಂಡಿಲ್ಲ ಇನ್ನು? ನನ್ ಮಗ ಮಲ್ಕೊಂಡು ನೋಡ್ ಮಗನ.
ಒಂದ್ರ ಹಚ್ಚಿದೆ.
ಹ್ಮ್
ಅವ್ನು ಮರ್ತ ಹೋದಿರಿ ರಾತ್ರಿ ಅದು ಕುಡ್ದಾತ ನನ್ನ ಎಲ್ಲಿದ ನಾವ?
ಯಾರನ
ಎಲ್ಲ ಹಾಕುದ.
ಯಾರ?
ಇದು ನನ್ ಜೆರಾಕ್ಸು, ಹಳೆಯ ದೇವ್ರು, ಚಿಕ್ಕ ಹಳೆಯ ದೇವ್ರು ನನ್ ಜೆರಾಕ್ಸ್.
ನಿನ್ ಮಗನ ಒಳಗಾಕೆ.
ಫ್ರೆಂಡ್ಸ್, ರಾತ್ರಿ ಹನ್ನೊಂದುವರೆ ಆಯ್ತು. ಸೊ ನಮ್ದು ಸಿಂಪಲ್ ಆಗಿ ಮೆಹಂದಿ ಶಾಸ್ತ್ರ ಕೂಡ ಮುಗಿಸ್ದ್ವಿ. ಆಮೇಲೆ ಸ್ವಲ್ಪ ಹಳೆಂದ್ರ ಜೊತೆಗೆ ಫ್ಯಾಮಿಲಿ ಜೊತೆಗೆ ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ನಂತರ ನಾವು <laughs> ಇನ್ನು ಕೈಗೆ ಮೆಹಂದಿಯನ್ನ ಹಚ್ಕೊಂಡಿಲ್ಲ. ಸೊ ಹಚ್ತಾ ಇದಾರೆ. ಮೆಹಂದಿ ಹಚ್ಚೋಕೆ ಸಿಕ್ಕಾಪಟ್ಟೆ ಕೊಬ್ಬು. ಹ್ಮ್ ಹಚ್ಚು ಅಂದ್ರೆ ಹಚ್ತಾ ಇಲ್ಲ ಯಾರಿಗೂ ಫುಲ್ಲ. ಹಾ, ಅವಳ ಕೈಗೆ ಒಂದ್ ಹಚ್ಕೊಂಡು ಕುತ್ಕೊಂಡ್ಬಿಟ್ಟವಳ. ನಿಂದ ಮೆಹಂದಿ ಹಂಗ
ಮೆಹಂದಿ ಶಾಸ್ತ್ರದ್ದು ಒಂದು ವಿಡಿಯೋ ವಿಡಿಯೋನ ಮಾಡಿದ್ವಿ, ಆದರೆ ಲಾಂಗ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಶಾರ್ಟಾಗಿ ರೀಲ್ಸ್ ಆಗಿ ರನ್ ಮಾಡ್ಕೊಂಡಿದ್ದೀವಿ. ಸೊ ನಾನು ಶಾರ್ಟ್ ವಿಡಿಯೋದಲ್ಲಿ ಹಾಕ್ತೀನಿ.
ಫುಲ್ ಫುಲ್ ಹಚ್ಕೊಂಡು ನಮ್ಗೆ ಏನ್ ಹಚ್ಚಿಲ್ಲ, ಹಾಗೆಯೇ ಕುಂದಿಸ್ಬಿಟ್ಟವ್ರೆ. ನಾವು ಡ್ಯಾನ್ಸ್ ಮಾಡ್ತಾ ಅಣ್ಣನ ಜೊತೆ.
ಹೋಗಿ ಹಚ್ಕೊಂಬರೋಣ ಅಂದ್ರ ಬರ್ಲಿಲ್ಲ.
ಏ ನೋಡಪ್ಪ, ಕರಿತಾನಂದ್ರಲ್ಲ ಫೋನ್ ಮಾಡ್ಯವ್ರು. ನೋಡ್ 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 ಬರ್ರಿ ಬರ್ರಿ ಅಂದ್ರಿ ನಡ್ರಿದ ಅಂತ ನಮ್ಮ ಅಣ್ಣ ನಮ್ಮನ್ನ ಬಿಡ್ತಾನೆ ಹಚ್ಕೊಳಕತ್ತ ನಾವು.
ನಾವ್ ಬೆಳಿಗ್ಗೆ ಹೇಳಿದ್ನಿಲ್ಲ ಬರ್ರಿ ಬರ್ರಿ
ಇದು ನಂದು,
ನಂದು
ನಂದು, ಇದು ಸಾಂದು, ಇದು ದಾಳು. ಕ್ಲಾಸ್ ನಿಮ್ದಿಲ್ಲ. ನಂದು ನಾಶ ಹೋದ್ರೆ ಮತ್ತೆ ಇಲ್ಲಿ.
ಸೊ ತುಂಬ ದಿನಗಳ ನಂತರ ನಾನು ಊರು ಬಂದಿದ್ದೆ. ಸೊ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಕೆಲವು ವಿಡಿಯೋಗಳನ್ನು ನನಗೆ ಶೂಟ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸೊ ಮೊಬೈಲ್ ನಾನೇ ಹಿಡ್ಕೊಂಡು ನಾನು ಶೂಟ್ ಮಾಡೋದಂದ್ರೆ ಕಷ್ಟ ಆಯಿತು. ಹಾಗಾಗಿ ವಿಡಿಯೋ ಯಾವುದು ಶೂಟ್ ಮಾಡಿಲ್ಲ. ಅಷ್ಟೇ ಇಷ್ಟು ವಿಡಿಯೋನ ಶೂಟ್ ಮಾಡಿಕೊಂಡು ಇವತ್ತು ಮೆಹಂದಿ ಶಾಸ್ತ್ರ ಮುಗೀತು.
ಹ್ಮ್ ಅದಕ್ಕ
ನಾಳೆ ಇನ್ನೂ ತುಂಬ ಚೆನ್ನಾಗಿದೆ.
ಏನಾರ ಮಾಡಿ ಮಾಡ.
ಸೊ ನಮ್ಮ ಉತ್ತರ ಕರ್ನಾಟಕದಲ್ಲಿ ಯಾವ ರೀತಿ ಫಂಕ್ಷನ್ಸ್ ಆಗ್ತವೆ, ಏನೆಲ್ಲ ಆಗ್ತವೆ, ಪ್ರತಿಯೊಂದು ಕೂಡ ಡೀಟೇಲ್ ಹಾಕ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮರಿಬೇಡಿ.
ಫ್ರೆಂಡ್ಸ್, ತುಂಬ ವಿಡಿಯೋನ ಮಿಸ್ ಮಾಡಿದೆ ಮಾಡೋದನ್ನು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಎಲ್ಲರೂ ತುಂಬಾ ಖುಷಿಪಟ್ಟರು. ನಾನಾದರೂ ಬಂದಿದ್ದು ಎಷ್ಟೋ ಜನಕ್ಕೆ ಶಾಕ್ ಕೂಡ ಆಯಿತು. ಒಟ್ಟಿನಲ್ಲಿ ಈ ವಿಡಿಯೋ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ನಾಳೆಗೆ ಮೆಹಂದಿ ಶಾಸ್ತ್ರ ಮತ್ತು ಬಳೆ ಶಾಸ್ತ್ರದ್ದು, ಸಾರಿ ಅರಿಶಿನ ಶಾಸ್ತ್ರ ಮತ್ತು ಬಳೆ ಶಾಸ್ತ್ರದ ಕೂಡ ವಿಡಿಯೋನ ಹಾಕ್ತೀನಿ. ಪ್ಲೀಸ್ ಸ್ಕಿಪ್ ಮಾಡ್ದೇನೆ ನೋಡಿ.